ತಿಂಗಳಕ್ಕೊಮ್ಮೆ ಇಡಬೇಕು.
ತಿಂಗಳಕ್ಕೊಮ್ಮೆ
ಮಾಡ್ತೀನಿ. ಇದು ಸಲ ನಂಬರ್ 1 ಹೊಡ್ದೇನು.
ಎಂಜಾಯ್ ಮಾಡಿದ್ರಿ? ಎಂಜಾಯ್.
दुनिया भर सब जगह पे वॉर का माहौल चल रहा है।
हाँ सर।
हर कोई
ತುಂಬಾ ಮಜಾ ಬರತೈತಿ ಸದ್ಯಕ್ಕೆ, ಮಾತಾಡಕ್ ಆಗುತ್ತಂಗ. ಬಿಸಿಬೇಳೆ ಭಾತು ಮತ್ತು ಶಿರಾನು ಕೊಟ್ಟಾರ. ಈ ರೀತಿ ಟಿಫನ್ ಐತಿ, ನೋಡ್ಬೋದು.
ಹಾಯ್. ಆಮೇಲೆ ನಮ್ ಸಾಮ್ ಸರ್ ಹೇಳಿದ್ರು,
बस हवा निकल गई।
ಬಾಡಿ ಮೇಂಟೈನ್ ಮಾಡ್ರ ಅಂತ ಹೇಳಿ. ಅದಕ್ಕಾಗಿ ನಾವ್ ಇವತ್ತು ಬೆಳಿಗ್ ಬಂದು ನಮ್ ಶ್ಯಾಮ್ ಸರ್, ನಾವ್ ಅವ್ರ ಶಿಷ್ಯರು, ಅವ್ರ ಹೊಟ್ಟೆ ಬಂದದಕ್ಕಾಗಿ ನಮ್ದು ಹೊಟ್ಟೆ ಬಂತು.
ನಮಸ್ಕಾರ ಸ್ನೇಹಿತರೆ, ಮತ್ತೆ ತಾವೆಲ್ಲ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತೇನೆ. ನಾನು ಕೂಡ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಪ್ರೀತಿಯಿಂದ ತುಂಬ ಆರಾಮಿದ್ದೀನಿ. ಇಂದಿನ ವ್ಲಾಗ್ ತುಂಬ ವಿಶೇಷವಾಗಿಯೇ ಇದೆ ಸ್ನೇಹಿತರೆ. ಇಂದಿನ ವ್ಲಾಗ್ ನಾವು ಅಹಿಂಸಾ ಮ್ಯಾರಥಾನ್ಗೆ ಬಂದಿದ್ದೇವೆ. ಅಹಿಂಸಾ marathon ಹೇಗಿದೆ ಮತ್ತು ಏನೇನಿದೆ, ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ನೋಡ್ಬೋದು. ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ ನೋಡ್ಬೋದು. ಇಲ್ಲಿಂದನೇ ಎಷ್ಟು ಜನ ಇದ್ದಾರೆ ಅಂತೇಳಿ ಜನನು ತುಂಬ ಬಂದಿದ್ದಾರೆ. ಅವರು ಕೂಡ ಓಡಲು ತುಂಬ ಆಸಕ್ತಿದಾಯಕದಿಂದ ಬಂದಿದ್ದಾರೆ ಸ್ನೇಹಿತರೆ. ಇದು ahimsa marathon ಪ್ರತಿ ವರ್ಷ ನಡೆಸ್ತಾರೆ ಸ್ನೇಹಿತರೆ. ಈ ವರ್ಷನೂ ನಡ್ಸಾದ ಸ್ನೇಹಿತರೆ. ಹೋದ ವರ್ಷ ನಡೆಸಿರ, ಹೋದ ವರ್ಷ ನಮ್ಗೆ ಬರೋಕ್ಕಾಗಿದ್ದಿಲ್ಲ. ಆದರೆ ಈ ವರ್ಷ ನಾವು ಬಂದೀವಿ. ಮತ್ತು ನೋಡೋಣ ಹೆಂಗೈತೆ ಏನೇನಿಲ್ಲ ಅಂತೇಳಿ. ಮತ್ತು ಈ ವ್ಲಾಗ್ ತಾವು ಕೊನೆವರೆಗೂ ನೋಡಿ ಸ್ನೇಹಿತರೆ. ಟೋಟಲ್ ಇರೋದು ಎಷ್ಟು ಕಿಲೋಮೀಟರ್ ಅಂದ್ರೆ 3 ಕಿಲೋಮೀಟರ್ ಮತ್ತು 5 ಕಿಲೋಮೀಟರ್. 10 ಕಿಲೋಮೀಟರ್ ಹೋಗಿ ಸ್ನೇಹಿತರೆ ರನ್ನಿಂಗ್. ಈಗ ಇರೋದು 3 ಕಿಲೋಮೀಟರ್ ಸ್ನೇಹಿತರೆ. ಆಮೇಲೆ 5 ಕಿಲೋಮೀಟರ್. ನಾವು ಇಲ್ಲ 5 ಕಿಲೋಮೀಟರ್ ಓಡ್ಬೇಕಂತ ಐತಿ. ಓಡೋಣ ಅಂತ ಹೇಗಿದೆ ಅಂತೇಳಿ ಮತ್ತು ಓಡೋಣ ಅಂತ ಮತ್ತು ನೋಡೋಣ ಅಂತ ಬರಾತೀನಿ. ಮತ್ತು
अभी तो रुको, क्लाइमैक्स अभी बाकी।
ಎಲ್ಲ ವೇಗ ಪೇಂಟಿಂಗ್ ಹುಡುಗರು ಅದಾರ ನೋಡ್ಬೋದು. ತುಂಬಾ ಎಂಜಾಯ್ ಮಾಡ್ತಿದ್ದಾರೆ.
ನಾನು ಅಣ್ಣ ಬರ್ತೇನೆ.
ನಮ್ಮ ಮನಸ್ಸು ನಮಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
5 ಕಿಲೋಮೀಟರ್ ಸಾಕು.
ಹೇಳಣ್ಣ, ಹೆಂಗ ಅನ್ಸತೈತಿ? ಹೋದ ವರ್ಷ ಬಂದಿದ್ದು?
ಫುಲ್ ಗಿಚ್ ಗಿಲಿ ಗಿಲಿ. ಹೋದ ವರ್ಷ 1ನೇ ನಂಬರ್ ಹೊಡ್ದೀನಿ. ಈ ಸಲ ಅವನ 0 ನಂಬರ್ ಫಿಕ್ಸ್.
देखा आपने लापरवाही का नतीजा है।
ಹಾಕೋಣ ಹಾಕೋಣ. ಅದಕ್ಕೆ
ಫಿಮೇಲ್ ಐತೆ ಅಂತ ಇದನ್ನು ತೋರ್ಸಿ.
औकात में रहो।
ಮತ್ತ ಅದನ್ನ ಕಟ್ ಮಾಡೋದನ್ನ.
ಫಿಮೇಲ್ ಏ ಅದೇ ಕೊಟ್ರ ನೋಡು.
Are you comedy me?
ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಸ್ನೇಹಿತರೆ. ಮತ್ತೆ ನಾವು ನೋಡೋಣ ಹೇಗಿದೆ ಅಂತೇಳಿ. ಇದು ಯಾವ ಗ್ರೌಂಡ್ ಹೋಗಿ ನಡ್ಸತ್ತಾರ ಅಂದ್ರೆ ಮರಾಠಿ ವಿದ್ಯಾ ಕೀರ್ತನ್ ಸ್ಕೂಲ್ ಸ್ನೇಹಿತರೆ. ಗ್ರೌಂಡ್ ಹಿಂಗೆ ಐತಿ, ಸ್ಟೇಜ್ ಕೂಡ ಅಲ್ಲಿ ಐತಿ. ಅವರು ಹೇಳತ್ತಾರ 5 ಕಿಲೋಮೀಟರ್ ರನ್ನಿಂಗ್ ಸ್ಟಾರ್ಟ್ ಆಗ್ತೈತಿ ಮತ್ತು ಲೈನ್ದಾಗ ನಿಲ್ರಿ ಅಂತೇಳಿ. ಇಲ್ಲಿ ನೀರೆಲ್ಲ ಇಟ್ಟಾರ.
ನಾವು ಒಂದು ಬಾಳೆಹಣ್ಣು ತೊಗೊಂಡು ತಿನ್ನೋನು. ಬರತ್ತೆ ಯಾಕೋ
गजब बेइज्जती है।
ಬಂತು ನೋಡು. ಇದೇ ರೀತಿ ಎಲ್ಲ ತಿನ್ನಕ ಬಾಳೆಹಣ್ಣ ಮತ್ತು ನೀರೆಲ್ಲ ಇಟ್ಟಾರ ಸ್ನೇಹಿತರೆ. 2 ನಿಮಿಷದಾಗ 5 ಕಿಲೋಮೀಟರ್ ರನ್ನಿಂಗ್ ಸ್ಟಾರ್ಟ್ ಆಗ್ತದೆ ಅಂತ ನಾವು ಹೋಗೋಣ ಅಂತ ಅಷ್ಟ್ರೊಳಗ ಮತ್ತು ನಮ್ದು 5 ಕಿಲೋಮೀಟರ್ ಐತೆ ಟಾರ್ಗೆಟ್. ನಾವು ಹೋಗೋಕ್ಕಿಂತ ಪೈಲ ಇದೆಲ್ಲ ನೋಡೋಣ. ಈ ರೀತಿ ಐತೆ ನೋಡ್ರಿ, ಇದು ಗೆಸ್ಟ್ ಹೌಸ್ ಅಂತ. ಇದು ಮೆಡಿಕಲ್ ಡಿಸ್ಟೆನ್ಸ್ ಮತ್ತು ಟೀ ಶರ್ಟ್ಸ್ ಮತ್ತು ಏನು ರಿಜಿಸ್ಟರ್ ಮಾಡಿಸೋ ರಿಜಿಸ್ಟರ್ಸ್ ಇವೆಲ್ಲ ಅದಾವ ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು, 5 ಕಿಲೋಮೀಟರ್ ರನ್ನಿಂಗ್ ಸಲ ಎಲ್ಲ ನಂಬರ್ ಹಚ್ಚಿದೈತಿ. ಈಗ ನಮ್ದು 5 ಕಿಲೋಮೀಟರ್ ಐತಿ, ನಾವು ಹೋಗೋಣ ಅಂತ. ನೋಡ್ಬೋದು ಸ್ನೇಹಿತರೆ, ಈಗ ಓಡಾಕ್ ಹೊಂಟೀವಿ, ಹೋಗೋಣ ಅಂತ. ಭಾಳಷ್ಟು ಮಂದಿ ಓಡಾತಾರ. ವಾವ್, ಇಲ್ಲಿಂದ ಸ್ಟಾರ್ಟ್ ಆಗ್ತೈತೆ ರನ್ನಿಂಗ್. ಸ್ನೇಹಿತರೆ ನೋಡ್ಬೋದು, ಓಡಾತೀವಿ, ತುಂಬ ಮಜಾ ಬರತೈತಿ. ಸದ್ಯಕ್ಕೆ ಮಾತಾಡೋಕ್ಕಾಗತ್ತಂಗ ಭಾಳ ದಾಪನ ಆಗ್ತೈತಿ. ಅಷ್ಟಾದರೂ ಮಾತಾಡ್ಕೊಂತ ಓಡಾದ್ನಿ. ತುಂಬ ಎಂಜಾಯ್ ಮಾಡತ್ತೀವಿ. ಆದಷ್ಟು ಮಂದಿ ಅಲ್ಲೇ ನಿಲ್ಸಾದ ರನ್ನಿಂಗ್, ಅಷ್ಟಾದ್ರೂ ನಾವು ಓಡಾತ್ತೀವಿ, ಫುಲ್ ಎಂಜಾಯ್. ಸ್ನೇಹಿತರೆ, ಸದ್ಯ ಮುಗ್ಯಾಕ ಬಂದೈತೆ ನಮ್ಮ ರನ್ನಿಂಗ್. ನಾವು 5 ಕಿಲೋಮೀಟ್ರ್ ಪೂರಾ ಕಂಪ್ಲೀಟ್ ಮಾಡಿವಿ. ಮತ್ತು ನೋಡ್ಬೋದು ಬೆವ್ರು ಹೆಂಗೆ, ತುಂಬ ಮಜಾ ಮಾಡತ್ತೀವಿ.
All the Jito ladies wing members to please come near the poster.
ಸ್ನೇಹಿತರೆ, ಈಗ ತಮ್ಮೆಲ್ಲರಿಗೂ ಶುಭೋದಯ. ಈಗೆಲ್ಲ ರನ್ನಿಂಗ್ ಮಾಡ್ಬಂದು ನೋಡ್ಬೋದು ಬೆವ್ರು ಹೆಂಗೆ ಇಳತ್ತೆ ಅಂತೇಳಿ. ಆದಷ್ಟು ಭಾಳ ಮಜಾ ಮಾಡುದು, ಮಜಾ ಬಂತು. ನೋಡ್ಬೋದು 5 ಕಿಲೋಮೀಟ್ರ್ ಆದಷ್ಟು ನಮ್ಮ ಕೈಲಿ ಎಷ್ಟಾಗ್ತದೆ ಆದಷ್ಟು ಬೇಗ ನಾವು Complete ಮಾಡಕ್ಕೆ ನೋಡುದು.
Requesting all the Jito ladies wing members, volunteers to please come to the poster.
ಮತ್ತು ಕಂಪ್ಲೀಟ್ ಕೂಡ ಆತ. 300 ಮಂದಿಗೆ ಅಷ್ಟು ಅವಕಾಶ ಐತಲ್ಲ, ಅದಕ್ಕೆ 300 ಮಂದಿ ಯಾರು ಸೆಲೆಕ್ಟ್ ಮಾಡಿರಲ್ಲ ಅವ್ರು ಅಷ್ಟೇ ಮೆಡಲ್ ಸಿಗ್ತೈತಿ. ಇಲ್ಲ ನಾ ಬಂದಿದ್ದು ನಿಮಗೆಲ್ಲ ತೋರಿಸ್ಬೇಕು, ಎಲ್ಲ ಮಾಡ್ಬೇಕಂತೇಳಿ ನೋಡ್ಬೋದು. ನಮ್ಮ ಮೇಂಟೆನೆನ್ಸ್ ಅಣ್ಣನೂ ಇಲ್ಲೇ ಅದಾನ, ಅವ್ರ ಜೊತೆ ಮಾತಾಡೋಣ. ಹಾಯ್ ಅಣ್ಣ.
ಹಾಯ್.
ಮತ್ತಣ್ಣ ಹೆಂಗೆ ಅನ್ಸಿದ್ ಓಡಿ?
ಏ ಮಸ್ತ್, ಬೆಸ್ಟ್ ಬೆಸ್ಟ್, ಮಸ್ತ್ ಮಜಾ.
ಮಜಾ ಮಾಡಿದ್ರಿ ಅಣ್ಣ? ಹೋದ ವರ್ಷನೂ ಬಂದಿದ್ರಿ ಮತ್ತು ಈ ವರ್ಷನೂ ಬಂದಿದ್ರಿ?
ಹಾಂ, ಹೋದ ವರ್ಷ ಸೆಕೆಂಡ್ ಪ್ರೈಸ್, ಈ ವರ್ಷ ಅಂತೂ ಏನು ಗೊತ್ತಿಲ್ಲ, ಓಡಿದ್ದೀನಿ ಅದಂತೂ ಪಕ್ಕ ಐತಿ.
ಹಾಂ, ಓಡಿರಣ್ಣ, 5 ಕಿಲೋಮೀಟ್ರ್ ಫಿನಿಶ್ ಮಾಡಿರಿ ಅಣ್ಣ.
ಓಕೆ, 5 kilometre finish.
ಹೌದಣ್ಣ, ನೀವು ಅಷ್ಟು ಫಿಟ್ನು ಅದಿರಿ, ಆರಾಮ್ ಫಿನಿಶ್ ಮಾಡ್ತೀರಿ ನೀವು.
Okay okay.
Thanks ಅಣ್ಣ.
ಕಂಗ್ರ್ಯಾಚುಲೇಷನ್ ಫಿನಿಶ್ ಮಾಡಿದ್ದಕ್ಕೆ.
Thank you, thank you.
Hi bro, ನೋಡ್ಬೋದು 5 ಕಿಲೋಮೀಟರ್ ಓಡಿನಿ.
ಎಷ್ಟು ಹೊಡಿದಣ್ಣ? ನಾನು 5 ಹೊಡಿ.
ನೀವ ಹೆಂಗ್ ಮತ್ ಮಜಾ ಬಂತ್ಲಾ?
5 5. ಹಾ, ಮಜಾ ಬತ್ಲ.
ಓಕೆ. ಹಾ, ಓಡೋದ್ರಾಗ ಏನೋ ಒಂದ್ ಮಜಾ ಐತಿ. ಫಿನಿಶರ್ ಅಂತ ಬೋರ್ಡ್ ಐತಿ, ಹಿಂಗ ಫೋಟೋ ತಗೊಳತ್ತಾರ. ನಾವೊಂದ್ ಫೋಟೋ ತಕೊನು. ಪೇಂಟಿಂಗ್ ಹೊಡ್ರಿ ಐತ್ಲ, ಮೆಡಲ್ ಗೆದ್ದು ಬಂದಾರ, ಅವ್ರ ಜೊತೆ ಮಾತಾಡೋನು. Hello, Hi.
hello.
ಮತ್ತೆ ಮೆಡಲ್ ಗೆದ್ದ ಹೆಂಗ ಅನ್ಸಿತ?
ಮೆಡಗಲ್ಲ, ಹೋದ್ ಸಲನು ನಂಬರ್ 1 ಹೊಡ್ದೀನಿ, ಇದು ಸಲ ನಂಬರ್ 1 ಹೊಡ್ದೇನೋ, ಖುಷಿ ಆಗತೈತಿ ಭಾಳ.
ಓ ಹಾ, ಹೇಳ್ರಿ ಅಣ್ಣ.
ನೋಡಿ ಇಲ್ಲಿ ಮೆಡಲ್ನು ನಂಗ ಫಸ್ಟ್ ಕೊಟ್ಟಾರು.
ಓಕೆ,
ಬ್ರದರ್. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, lottery, income tax. Congratulation brother.
congratulation congratulation congratulation.
Thanks brother. Hi ದೇವ್ರು, ಎಲ್ಲಾರು ಈ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ನೋಡ್ಬೋದಣ್ಣ, Thank you.
ಆಮೇಲೆ.
ಆದಷ್ಟು ಮಂದಿ ಎಲ್ಲಾರ್ಗು ಮೆಡಲ್ ಕೊಡತಾರ ಅವ್ರು. ಫಸ್ಟ್ ಬರ್ಲು, ಸೆಕೆಂಡ್ ಬರ್ಲಿ, ಏನೇ ಬರ್ಲಿ ಮೆಡಲ್ ಕೊಡತಾರ ಅವ್ರ. ಕೈಸೆ ಹೋ, ಕೈಸೆ ಹೋ?
Yeah.
करो हाथ जोड़ के मैं मोदी साहब से गुजार।
How to running in feelings, tell me about this peoples on YouTube.
Whoa. Wow, on YouTube.
ಹಾಂ
At first, feel very tired because
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗ.
we hardly practice for the past few days.
ಹಾಂ,
But after around 10 minutes, we already get used to our momentum. And then, yeah, on the last KM, we managed to
tell me
sprint. Yeah.
We fasting, we mostly fasting.
Yeah, we're fasting today.
where are you from?
From Malaysia.
ಹಾಂ ಸ್ನೇಹಿತರೆ, ನೋಡ್ಬೋದು ನಮ್ಮ ಜೊತೆ ಮಲ್ಲೇಶ್ವರ ಅದಾರ.
Malaysia.
ಅವ್ರ ಜೊತೆ ಇಂಗ್ಲೀಷ್ದಾಗ ಮಾತಾಡತ್ತೀವಿ ನಾವು. ನಮ್ಗೆ ಇಂಗ್ಲೀಷ್ ಅಷ್ಟು ಬರಲ್ಲ, ಅಷ್ಟಾದ್ರೂ ಮಾತಾಡತ್ತೀವಿ. You come from Ahimsa marathon ಏನ್
No, we're studying at JNMC campus. So we just participate in this event.
study? ಹಾಂ, participate.
Yeah.
Okay, thank you.
Alright. Congratulations.
Congratulation to you, congratulation to you. ನಮಗೈತ್ಲ 5 kilometre complete ಮಾಡಿ ಅಂತೇಳಿ ಒಂದು ಸರ್ಟಿಫಿಕೇಟ್, ಒಂದು ಮೆಡಲ್ ಕೊಟ್ಟಾರ. ನೋಡ್ಬೋದು ಹೀಗೈತಿ. ತುಂಬ ಸಂತೋಷ ಆತು ಒಂದು. ನಮ್ಮ ಜೊತೆ ನಮ್ಮ safety sir Shri Somnath sir ಅದಾರ, ಅವ್ರ ಜೊತೆ ಮಾತಾಡೋನು. Sir hello.
Hi,
ಅವ್ರ ಕೈಸ ಲಗಾ ಸರ್ ಬಾಕಿ?
very beautiful. और इसके अंदर में जो भी पार्टिसिपेट हुए हैं उनको कॉन्ग्रेचुलेशन, और जो लोगों ने फिनिश किया है और जो
Congratulations participants for completing your run. Please do not sit, just move
ಹಾಂ ಸರ್,
लोगों ने भी नहीं finish किया है वो लोगों को भी congratulation.
around the ground for your muscles to relax.
ಹಾಂ sir,
और ये जो है वो टीम वर्क की तरह है, बहुत अच्छा लगा इसमें पार्टिसिपेट होने से, बहुत खुशी हुआ।
We have medical assistance at the medical counter. We have physiotherapists
ಹಾಂ, okay
Thank you.
and we have the BMI test also done.
sir, thank you sir, thank you so much sir. ನೋಡ್ಬೋದು ಸ್ನೇಹಿತರೆ, ನಮ್ಮ ಸೋಮನಾಥ್ ಸರ್ ಅವ್ರ ಜೊತೆ ಮಾತಾಡೋದು. ಎಲ್ಲರೂ ಕಂಗ್ರ್ಯಾಚುಲೇಷನ್ ಹೇಳಿದ್ರು. ನಮ್ಮ ಕಡೆಯಿಂದ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್. ಯಾಕಂದ್ರೆ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ಯಾರ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್. ಮತ್ತು ಹಿಂಗೆ ಐತ್ಲ ಪ್ರತಿದಿನ ರನ್ನಿಂಗ್ ಮಾಡ್ರಿ ಮತ್ತು ಫಿಟ್ ಆಗಿರಿ. ಯಾಕಂದ್ರೆ ರನ್ನಿಂಗ್ ಮಾಡೋದ್ರಿಂದ ಭಾಳ ಉಪಯೋಗ ಐತಿ. ಹಲೋ, ಅವ್ರ ಭಯ ಕೈಸಲಾಗ ರನ್ನಿಂಗ್ ಕರ್ಗೆ?
हाय, मस्त लगा और एक अच्छा ये फील आया।
Congratulations participants for completing your run.
ಹಾಂ ಸರ್, ಡೈಲಿ ರನ್ನಿಂಗ್ करते हो ಸರ್, ಪ್ರಾಕ್ಟೀಸ್ करते हो?
हाँ, जिम को तो जाते हैं ना।
Please collect your medals and certificates for the
ಹಾಂ sir, okay, congratulation.
Thank you, you too.
ಹಾಂ, ನೋಡ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತೇಳಿ.
We also have
ಆದಷ್ಟು ಮಂದಿ ಇನ್ನ ರನ್ನಿಂಗ್ ಮಾಡೋರು ಇನ್ನ ಅಲ್ಲೇ ಅರ್ಧಕ್ಕೆ ಉಳ್ದಾರ ಅನ್ಸತೈತಿ. ಅದಕ್ಕಂದ್ರೆ ಇನ್ನ ಬಹಳಷ್ಟು ಮಂದಿ ಇಲ್ಲಿ ಬರೋದೈತಿ. तुमचं कंपनी मध्ये का तुम्ही रजिस्टर केलेला ऑनलाईन वर?
मी रजिस्टर केलेलं online.
Okay okay. Running finish केला?
हो, फिनिश केलं आमचं.
किती, 5 किलोमीटर?
3
3 kilometre. Okay ಸ್ನೇಹಿತರೆ, ಪ್ರತಿ ವರ್ಷ ಇವ್ರು ಅಹಿಂಸಾ marathon ನಡೆಸ್ತಾರ ಅನ್ಸುತ್ತ. ಐತ್ಲಾ, ನಾ ಕೇಳ್ಕೊಳೋದು ಒಂದೇ, ನಮ್ಮ ಕಂಪ್ನಿಯಲ್ಲಿ 300 ಮಂದಿ ಅಷ್ಟೇ ತಗೋಬೇಡ್ರಿ, ಭಾಳಷ್ಟು ಮಂದಿ ಅದಾರ, 3000 ಮಂದಿ ಅದಾರ. 3000 300 ಮಂದಿಗೆ ತೊಂದ್ರೆ ಎಲ್ಲ ಆಗ್ತೈತಿ. ಅದಕ್ಕೆ ಹೆಚ್ಚಿಗೆ ಮಂದಿಗೆ ತೋರಿ ಮತ್ತೆ ಹೆಚ್ಚಿಗೆ ಮಂದಿಗೆ ಅವಕಾಶ ಕೊಡ್ರಿ ಓಡಾಕ, ಮತ್ತ ಈ ಅಹಿಂಸಾ marathon ಪಾರ್ಟಿಸಿಪೇಟ್ ಮಾಡಾಕ ಹೇಳ್ತೀನಿ. ನೋಡ್ಬೋದು. ಇವರೆಲ್ಲ ಈಗ ಓಡ್ ಬರತ್ತಾರ, ನಾವು ಅವ್ರೇನ ಮುಗಿಸಿವಿ. ಯಾಕಂದ್ರೆ ನಾವು ಒಂದ್ ಸ್ವಲ್ಪ ಕೆಲವೊಂದ್ಸಲ ಇದ್ಲ ಹೋಗ್ತಿಲ್ಲ ಪ್ರಾಕ್ಟೀಸಿಗೆ, ಅದಕ್ಕೆ ಕೆಲವೊಂದ್ ಸಲ ಪ್ರಾಕ್ಟೀಸ್ ಹೋಗ್ತಿಲ್ಲ, ಅದಕ್ಕೆ ನಮಗೂ ಆಗ್ತೈತಿ. ನಾವು ಕೆಲವೊಂದ್ಸಲ ಹೋಗ್ಬಾರ್ದು, ಪ್ರತಿದಿನ ದಿನಕ್ಕೆ ಇದ್ಲ 2 ಸಾರಿ ಆಗಿಲ್ಲ ಅಂದ್ರೆ ಒಂದ್ಸಲ ಪ್ರಾಕ್ಟೀಸ್ ರನ್ನಿಂಗ್ ಇದ್ಲ ಮಾಡ್ಬೇಕು. ಮತ್ತ ಸರ್ ಇಲ್ಲ ಹಲೋ ಸರ್, और कैसा लगा रनिंग करके?
हेलो, बहुत अच्छा लगा।
और किधर से हो सर? किधर से हो आप?
मैं Belgaum से हूँ।
Belgaum से हो सर।
मेरा नाम गणपत पाटिल है और मैंने 5 किलोमीटर रनिंग किया, अच्छा लगा।
ओके सर. हाँ सर, क्या इसके लिए हाँ सर।
वॉक करते हैं? अराउंड 5 किलोमीटर 4 किलोमीटर ऐसे।
हाँ, अभी कैसा है सर? इधर कंपनी थ्रू आए क्या रजिस्टर किए थे ऑनलाइन पे?
नहीं, हम पार्ट ऑफ the team है।
Part of team ahimsa marathon के बारे में।
अहिंसा marathon हमारा मेडिकल टीम है।
ओहो, बहुत अच्छा। क्या बोलते हो सर? हाँ सर, ये हर साल रखते हैं ना, इसके बारे में आप हेल्थ के बारे में क्या बोलते हैं?
हाँ, ये हेल्थ अवेयरनेस और अहिंसा के बारे में अवेयरनेस है और सब लोगों ने हेल्थ कॉन्शियस रहना चाहिए।
हाँ हाँ सर,
आजकल के ज़माने में हार्ट डिसीज़ बहुत बढ़ गया है और बहुत सारे लोग सेडेंटरी लाइफ जी रहे हैं, वो नहीं चाहिए।
ओके, हाँ सर, हाँ सर,
सब लोगों ने मेहनत करके अच्छा खाना खा के अच्छा एक्सरसाइज करके रहेंगे तो अच्छा हेल्थ रहेगा।
हाँ sir,
That is called as a health is wealth. अभी दुनिया भर सब जगह पे war का माहौल चल रहा है,
Participants of 5K, 10K and 3K, we
हाँ sir,
हर कोई अपने अपने इसमें attack position में रेडी है।
want to have some reviews. Please come forward to give us the reviews.
हाँ सर,
तो वैसे भी हमारे India के सब लोग awareness होना चाहिए, खुद का safety के लिए देखना चाहिए, खुद का प्रोटेक्शन के लिए देखना चाहिए।
Participants of 10K, 5K and 3K, please come forward to give us some reviews at the starting line.
वो तो है सर।
तो इसीलिए हेल्दी रहने का बहुत इम्पोर्टेंट है। तो जीतो और jito team ने बहुत अच्छा काम किया है
हाँ सर,
Requesting Nikhil Jain to please come to the starting line.
और ये हर साल करते हैं। इस साल भी बहुत बड़ा Event organise किया है, more than 4500 5000 लोग पार्टिसिपेट किए,
okay sir, 5000 local people part.
local People participate किए।
हाँ सर,
मैं बोलता हूँ लाखों लोग आना चाहिए और ये एज लिमिट नहीं है इसको, हर कोई आ सकता है।
हाँ होता है सर। हाँ सर,
जो कोई 5 kilometre, 3 kilometre, 10 kilometre running कर सकता है।
हाँ सर,
वॉक भी करते हैं तो चलेगा, लेकिन वॉक कंटिन्यूसली करते रहना चाहिए, एक्सरसाइज करते रहना चाहिए।
हाँ सर,
यंग जनरेशन ने तो बहुत ख्याल रखना चाहिए।
Congratulation sir.
Thank you, thank you.
ನೋಡ್ಬೋದು ಸ್ನೇಹಿತರೆ, ಅವರು ತುಂಬಾ ಒಳ್ಳೆ ರೀತಿಯಲ್ಲಿ ನಮ್ಮ ಜೊತೆ ಮಾತಾಡಿದ್ರು. ಕನ್ನಡದಲ್ಲಿ ಅಂದ್ರು ಹಿಂದಿಯಲ್ಲೂ ಮಾತಾಡಿದ್ರು, ತುಂಬಾ ಒಳ್ಳೆ ರೀತಿಯಲ್ಲಿ ಹೇಳಿದ್ರು. ನೋಡ್ಬೋದು. ಸಂತೋಷ ಸ್ನೇಹಿತರೆ, ನಾವು ಎಲ್ಲ ರನ್ನಿಂಗ್ ಒಳಗೆ ಪಾರ್ಟಿಸಿಪೇಟ್ ಮಾಡಿದ್ದು, ಎಲ್ಲ ಮಾಡಿದ್ದು, ಮತ್ತ ನಮಗೂ ಅವಕಾಶ ಕೊಟ್ಟಿದ್ರು. ಮತ್ತು ಓಡಿದ ಮೇಲೆ ಇದ್ಲ ರನ್ನಿಂಗ್ ಮತ್ತು ಮೆಡಲ್ ಸರ್ಟಿಫಿಕೇಟ್ ಕೊಟ್ರ. ಅದಕ್ಕಾಗಿ ಅಹಿಂಸಾ marathon ಜಿತೋ ಟೀಮಿಗೆಲ್ಲ ನನ್ನ ಕಡೆಯಿಂದ ತುಂಬಾ ಹೃದಯದ ಧನ್ಯವಾದಗಳು. ಸ್ನೇಹಿತರೆ ನೋಡ್ಬೋದು, ಟಿಫನ್ ಸಲಾಗ ನಂಬರ್ ಹಚ್ಚಾರ. ನೋಡ್ಬೋದು ಎಷ್ಟು ಉದ್ದು ನಂಬರ್ ಐತೆ ಅಂತೇಳಿ. ಟಿಫನು ಕೊಡತಾರ, ಒಂದ್ ಬಾಳೆಹಣ್ಣು, ನೀರು, ಟಿಫನು ಮತ್ತ ನೀರು ಎಲ್ಲ ಐತಿ ಇಲ್ಲಿ, ಏನ್ ಕಮ್ಮಿ ಇಲ್ಲ. ಮತ್ತ ಇಷ್ಟು ಮಂದಿ ಎಲ್ಲ ನಂಬರ್ ಹಚ್ಚತಾರ, ನೋಡ್ಬೋದು ಹೇಗೈತೆ ಅಂತೇಳಿ. ಮತ್ತ ಟಿಫನ್ಗೆ ಏನೇನೈತೆ ತೋರ್ಸ್ ನೋಡ್ರಿ. ನೋಡ್ಬೋದು ಟಿಫನಿಗೆ ಶಿರಾ ನೋಡ್ಬೋದು, ಶಿರಾ ಐತಿ. ಹಲೋ ಮೇಡಮ್, ನೋಡ್ಬೋದು ಮೇಡಮ್ ಶಿರಾ ಅಂತಾರ. ಸ್ನೇಹಿತರೆ ಇದು ಬಿಸಿಬೇಳೆ ಭಾತು ನೋಡ್ಬೋದು ಹೇಗೈತೆ ಅಂತ. ಸ್ಪೂನ್ ಹಾಕಿಲ್ಲ ಒಂದು. ಓಕೆ, thank you. ನೋಡ್ಬೋದು ಸ್ನೇಹಿತರೆ, ಬಿಸಿಬೇಳೆ ಭಾತು ಮತ್ತು ಶಿರಾನು ಕೊಟ್ಟಾರ. ಈ ರೀತಿ ಟಿಫನ್ ಐತಿ ನೋಡ್ಬೋದು. ಎಷ್ಟು ಜನ ಬಂದಾರ ಇವರೆಲ್ಲ ಟಿಫನ್ ಸಲುವಾಗಿ ನಂಬರ್ ಹಚ್ಚಾರ ನೋಡ್ಬೋದು. ಹಲೋ ಸರ್, ಹಲೋ. ನೋಡ್ಬೋದು ಹೀಗೈತಿ. ಬರ್ರಿ ಮತ್ತು ಈಗೆಲ್ಲ ನಾವು ಎಂಜಾಯ್ ಮಾಡೋಣ, ಟಿಫನ್ ಎಂಜಾಯ್ ಮಾಡೋಣ. ನೋಡ್ಬೋದು ಹೇಗೈತಿ ಅಂತೇಳಿ, ಚಲೋ ಐತಿ. Wow, so nice. ಸ್ನೇಹಿತರೆ ನೋಡ್ಬೋದು ಟಿಫನ್ ಮಾಡೋದ್ನೀಗ. ಶಿರಾ ಮತ್ತು ಬಿಸಿಬೇಳೆ ಭಾತ್ ಕೊಟ್ಟಾರ, ತುಂಬಾ ಚಲೋ ಐತಿ. ಹೆಲೋ, ಯಾರ್ಯಾರ ಅಹಿಂಸಾ ಮ್ಯಾರಥಾನಿಗೆ ಬಂದಿಲ್ಲ ನೀವು ಎಲ್ಲ ಏನು ಮಿಸ್ ಮಾಡ್ರಿ ಅಂದ್ರೆ ಇದ ಮಿಸ್ ಮಾಡ್ರಿ ಟಿಫನ್, ಯಾಕಂದ್ರೆ ತುಂಬ ಚಲೋ ಐತಿ ಟಿಫನ್. ನೀವು ಬಂದಿಲ್ಲ ಅಂದ್ರೆ ಏನಾತ, ನಾನೇ ಮಾಡಿಸ್ತೀನಿ ತೋರಿ. ಇಲ್ಲಿನ ಟಿಫನ್ ಮಾಡ್ರಿ ನೀವು. ವಾವ್. ಮಟ್ಟ ಟಿಫನ್ ಮಾಡೋದು ಮತ್ತು ಟಿಫನ್ ಮಾಡೋತಾಗಿಲ್ಲ ನಮ್ಮ ಕಂಪ್ನಿ ಯಾರಿದ್ಲಲ್ಲ, ಮತ್ತೆ ಇದ್ಲ ನಮ್ಗೆ ಹೊಸದಾಗಿ ಒಬ್ಬ ಸ್ನೇಹಿತರು ಸಿಕ್ರ, ಅವ್ರ ಹೆಸರು ಗೊತ್ತಿಲ್ಲ ನನ್ನ ಹೆಸರು ನಾವು ಕೇಳೋಂಬರ್ರಿ.
ಹಲೋ, ನಂದು ಹೆಸರು ರೀ ಹರ್ಷ್ ಗೌಡ.
ಹೆಸರು? ಹರ್ಷ್ ಗೌಡ. ಮತ್ತು ಎಷ್ಟು ಕಿಲೋಮೀಟರ್ ಓಡ್ರಿ ನೀವು?
ನಾ 5 kilometres.
5 kilometre ಓಡಿರಿ. ಮತ್ತು ಎಂಜಾಯ್ ಮಾಡಿರಲ್ಲ?
Enjoy, full enjoy.
ಹಾಂ. ಮತ್ತೀಗ ರನ್ನಿಂಗ್ ಯಾರು ಮಾಡಲ್ಲ, ವಾಕಿಂಗ್ ಮಾಡಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಿ ನೀವು? ಅಂದ್ರೆ ಹೆಲ್ತ್ ಸಲಾಗ ಅವ್ರಿಗೆ ಅವ್ರ
ಅವ್ರಿಗೆ ಏನು
ಹಿಂಗೆ ಹೇಳ್ರಿ, ಪ್ರತಿದಿನ ರನ್ನಿಂಗ್ ಮಾಡಬೇಕು. ಪ್ರತಿದಿನ ರನ್ನಿಂಗ್ ಮಾಡ್ರಿ ಇದ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನಿಮ್ಮ ಬಾಡಿ ಎಲ್ಲ ಶಕ್ತಿ ಗಟ್ಟಿಯಾಗಿರ್ತೈತಿ, ನಿಮ್ಮ ಹಾರ್ಟ್ ಬೀಟ್ ಎಲ್ಲ ಇದ್ಲ ಬರಬ್ಬರ ಮೂವ್ ಆಗ್ತಿರ್ತಾವ. ಸ್ನೇಹಿತರೆ ಬಾಯ್, ಟಾಟಾ. ನೋಡ್ಬೋದು ಸ್ನೇಹಿತರೆ, ಹಿಂಗ ಹರ್ಷ್ ಗೌಡ ಅಂತ ಇಷ್ಟ ಮಟ್ಟ ಅವರು ನನ್ನ ಕಂಪ್ನಿ ಕೊಟ್ಟರು. ಟಿಫನ್ ಮಾಡೋತ್ತಾಗ ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ನಿ. ಈಗ ಮತ್ತೆ ಹೋಗೊಂಬರ್ರಿ ನಾವು. ನಮ್ಮ ವೇಗ ಅಕ್ಕಂದಿರು ಬಂದಾರ, ನೋಡ್ಬೋದು ಹೇಗಿದಾರ ಅಂತ ಹೇಳಿ. ಎಷ್ಟು ಕಿಲೋಮೀಟರ್ ಓಡ್ರಿ ನೀವು?
3 ಕಿಲೋಮೀಟರ್.
3 ಕಿಲೋಮೀಟರ್. ಎಂಜಾಯ್ ಮಾಡಿದ್ರಿ? ಎಂಜಾಯ್ ಮಾಡಿದ್ರಿ? ಎಂಜಾಯ್ ಭಾಳ ಮಾಡ್ರಿ. ಏನ್ ಹೇಳ್ತೀರಿ ರನ್ನಿಂಗ್ ಬಗ್ಗೆ? ಹೋದ ವರ್ಷನೂ ಬಂದಿದ್ರಿ?
ಇಲ್ರಿ, ಇವತ್ತ ಫಸ್ಟ್ ಟೈಮ್.
ಇವತ್ತ ಫಸ್ಟ್ ಟೈಮ್. ಹೋದ ವರ್ಷ ಬಂದಿದ್ದಿಲ್ಲ. ಹಾ, ಮತ್ತೆ ನಿಮ್ದು ಹೆಸರು ತಗೊಂಡಿರಿ ಏನ್ ರಿಜಿಸ್ಟರ್ ಮಾಡಿ? ಓಕೆ.
ಬೆಸ್ಟ್ ಅನಿಸ್ತ್ರಿ.
ಇದು
ಎಷ್ಟ್ ಅನ್ಸಿದ್ರಿ? ನೋಡ್ರಿ ಇಲ್ಲಿ ಸ್ನೇಹಿತರೆ, ನಮ್ ಬಸಮ್ಮನು ಇಲ್ಲೇ ಅದಾರ, ನೋಡ್ಬೋದು. ಮತ್ ಬಸಮ್ಮ ಅವ್ರ ಏನ್ ಹೇಳ್ತೀರಾ? ಆರಾಮ?
ಆರಾಮ್ ನೋಡಪ್ಪ, ನೀವ್ ಆರಾಮ?
ನಾವು ಆರಾಮ್. ನೀವ್ ಎಷ್ಟ್ ಕಿಲೋಮೀಟರ್ ಓಡ್ರಿ?
3 ಕಿಲೋಮೀಟರ್.
3 ಕಿಲೋಮೀಟರ್ ಓಡ್ರಿ. ಮತ್ತ ದಿನ ವಾಕಿಂಗ್ ಮಾಡ್ತಿರ್ಲಿಲ್ಲ ನೀವು?
ಹಾ, ವಾಕಿಂಗ್ ಹೋಗ್ತೇವೆ. ಬೆಸ್ಟ್ ವೇಗ ಇಷ್ಟೆಲ್ಲ ಆರ್ಗನೈಸೇಷನ್ ಮಾಡಿಕೊಟ್ಟದಕ್ಕ thanks.
Okay, ನೋಡ್ಬೋದು ಹಿಂಗೈತಿ. ಹಾಯ್ ಮಾಡ್ರಿ ಒಂದ್ಸಲ. Thank you, bye. ಬರ್ರಿ ನಮ್ ಜೊತೆ ನಮ್ಮ ದೋಸ್ತ್ ನಮ್ ಪ್ರಹ್ಲಾದ್ ಅದಾನ, ಅವನ ಜೊತೆ ಮಾತಾಡೋನು.
क्या कैसा चल रहा है भाई?
अच्छा चल रहा है देख। और क्या बोलता है?
क्या नहीं, हम थोड़ा भागे, हम लोग थोड़ा रुक रुक के चले।
हाँ, अच्छा है, फिनिश किया?
अच्छा है, लेकिन मजा आता है फुल। फिनिश किया।
और प्रहलाद, आप क्या प्रैक्टिस करते हो क्या नहीं?
नहीं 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 नहीं, हम लोग क्या प्रैक्टिस नहीं करता है, Only packing dispatch.
ओनली पैकिंग करता है बोला। ಬರೀ ಇಲ್ಲಿ ನಮ್ ಶ್ಯಾಮ್ ಸರ್ ಅದಾರ, ಅವ್ರ ಜೊತೆ ಮಾತಾಡೋಣ. ಶ್ಯಾಮ್ ಸರ್,
ಶ್ಯಾಮ್ ಸರ್, ನೀವು ಬಾಡಿ ಯಾವ ತರ
ಸರ್ ಒಂದ್ ಯಾರು ಮಾತ
ಎಲ್ಲಾ ತಿಂದು ಎಲ್ಲಾ ಬಾಡಿ ಮೇಂಟೈನ್ ಮಾಡ್ತೇನೆ.
ನೋಡ್ಬೋದು ಸ್ನೇಹಿತರೆ, ಶ್ಯಾಮ್ ಸರ್ ಐತ
ಅಲ್ರಿ, ಇದ ಇಲ್ಲಿ ಹೊಟ್ಟಿ ಬರತ್ತ.
ಹಾ, ಎರಡ್ ಟೈಮ್ ಫಾಸ್ಟಿಂಗ್ ಮಾಡು ಅಂದ್ರೆ ಕರೆಕ್ಟ್ ಇರ್ತದ ಹೊಟ್ಟಿ.
ಟಿಫನ್ ಮಾಡತ್ತಾರ. ಟಿಫನ್ ಹೆಂಗೈತಂತೆ? ಹಾ ಸರ್. ಸರ್ ಟಿಫನ್ ಹೆಂಗೈತೆ ಸರ್? ಟಿಫನ್ ಹೆಂಗ?
ಟಿಫನ್ ಎಕ್ದಮ್ ಒಳ್ಳೆಯದೇ.
ಮತ್ ನೀವ್ ಎಷ್ಟು ಕಿಲೋಮೀಟರ್ ಹೊಡ್ರಿ ಸರ್?
3 ಕಿಲೋಮೀಟರ್.
ಮಜಾ ಮಾಡ್ರಿ ಸರ್.
ಎಸ್,
ಮತ್ ಏನಂತೀರಿ ಸರ್ ahimsa marathon, jito marathon ಬಗ್ಗೆ?
ಎಕ್ಸಿಲೆಂಟ್.
Excellent sir.
ತಿಂಗಳಕ್ಕೊಮ್ಮೆ ಇಡಬೇಕು.
ತಿಂಗಳಕ್ಕೊಮ್ಮೆ ಸರ್ ಸರ್ ಇಲ್ಲ.
ಅವ್ರ ನಾಷ್ಟಾ ಕೊಟ್ಟಿಲ್ಲ ನಡೀತೈತೆ, ಖರೆ ತಿಂಗಳಕ್ಕೊಮ್ಮೆ ಒಂದ್ ಸರ್ತಿ ಇಡ್ಬೇಕು.
ಹಾಂ ಸರ್, ಇಡ್ಬೇಕು ಸರ್. ಮತ್ ಸರ್ ಈಗ ಐತ ನಮ್ಮ 300 ಅಷ್ಟು ಮಂದಿ ತೊಗೊಂಡಾರಲ್ಲ ವೇಗಾದಾಗಿಂದ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹಾ,
बस हवा निकल गई।
No comments.
ಯಾಕೆ ಸರ್ ಅದ್ರ ಬಗ್ಗೆ ಮಾತಾಡಲ್ಲ ಸರ್? ನೋಡ್ಬೋದು ಸ್ನೇಹಿತರೆ, ಹಾಯ್ರ ಮಾಡ್ರಿ ಸರ್, ಒಂದ್ ಚಲೋ ಸಮಯ ಹಾಯ್ ಮಾಡ್ರಿ. ಹಿಂಗೈತ್ ನಮ್ಮ ಫ್ಯಾಮಿಲಿ. ಮತ್ತೆ ಇಲ್ಲಿ ನಮ್ಮ ಸಮೀರ್ ಸರ್ ಅದಾರ, ಅವ್ರ ಜೊತೆ ಮಾತಾಡೋಣ.
ನಾವು ಬೆಳಿಗ್ಗೆ ಇವತ್ತು ಕರ್ನ ಯಾವತ್ತು ಸಂಡೇ ನಾವು ಇಟ್ಟು ಜಲ್ದಿ ಎದ್ದಿರ್ಲಿಲ್ಲ. ಇದ್ರ ಸಲುವಾಗಿ ಎದ್ದು ಹಾಲು ಕುಡಿದು, ಈಗ ಜಸ್ಟ್ ಹಾಲು ಕುಡಿದು ಬಂದೆ. ಆಮೇಲೆ ಬಾಳೆಹಣ್ಣು ತಿಂದೆ. ಆಮೇಲೆ ನಮ್ ಶ್ಯಾಮ್ ಸರ್ ಹೇಳಿದ್ರು ಬಾಡಿ ಮೇಂಟೈನ್ ಮಾಡ್ರಿ ಅಂತ ಹೇಳಿ. ಅದಕ್ಕಾಗಿ ನಾವ್ ಇವತ್ತು ಬೆಳಿಗ್ಗೆ ಬಂದು ನಮ್ ಶ್ಯಾಮ್ ಸರ್, ನಾವು ಅವ್ರ ಶಿಷ್ಯರು, ಅವ್ರ ಹೊಟ್ಟೆ ಬಂದದಕ್ಕಾಗಿ ನಮ್ದು ಹೊಟ್ಟೆ ಬಂತು. ಹಿಂಗಾಗಿ ಅದಕ್ಕಾಗಿ ಈಗ ಹೊಟ್ಟೆ ಕರಗಿಸ್ಬೇಕಂತೇಳಿ ನಾವು ಇಟ್ಟೆಲ್ಲ ಪ್ರಯತ್ನ ಮಾಡತ್ತವು. ನಾವು ಇದು ಪ್ರತಿ ಸಂಡೇ ಹಿಂಗಿಟ್ರು ಭಾಳ ಒಳ್ಳೇದು.
ಹಾಂ
ಬೆಳಿಗ್ಗೆ ಜಲ್ದಿ ಹೇಳ್ತಾವು. ಇದ ಸತಿ ಫಸ್ಟ್ ಸಂಡೇ ನಾವು ಇಷ್ಟ್ ಜಲ್ದಿ ಎದ್ದದ್ದು.
ಹಾಂ ಸರ್,
ಈಗ ನನ್ ಗೆಳೆಯ ಅಶೋಕ್ ಅವ್ರು ಮಂತ್ಲಿ ಮಂತ್ಲಿ ಬಂದು ಎಲ್ಲಾ ಹೊಟ್ಟಿ ಕರಗಿಸ್ಯಾರೆ.
Okay, hi, hello, Ahimsa run ಎಲ್ಲರಿಗೂ ಗುಡ್ ಮಾರ್ನಿಂಗ್. ಮತ್ತೆ ಇವು ನಮ್ಮ ಫ್ರೆಂಡ್ ಮಾತಾಡಿದ ಈಗ ಸಮೀರ್, ಯಾರ ಸಮೀರ್ ಒಕ್ಕಂದ್ ಅಂತ ಹೇಳಿದ್ರು ಮಾತಾಡಿದಾನು. ಹಾ, ನಾಷ್ಟಾನು ಎರಡೆರಡು ಪ್ಲೇಟ್ ತಿಂದಾರು.
ಮಾತಾಡಿ ಸರ್.
ಪುಳಿಯೋಗರೆ ಎಲ್ಲ, ಬಿಸಿಬೇಳೆ ಭಾತ್ ಎಕ್ದಮ್ ಬೆಸ್ಟ್ ಇತ್ತು.
ಹಾಂ ಸರ್.
ಹಾಲು ಮಾತ್ರ ಸೂಪರ್ ಇತ್ತು.
ಕಿರಣ್ ಸರ್ ಒಂದ್ ಎರಡು ಮಾತಾಡಿ.
How are you all?
Fine sir, ನೀವು sir?
ಏನಿದೆ ಹಾಲ?
I am also fine.
ಹೇಳ್ರಿ ಸರ್, ಹೆಂಗ್ ಅನ್ಸುತ್ತೆ ಸರ್ ರನ್ನಿಂಗ್ ಮಾಡಿ?
ಇನ್ನೊಂದ್ ಗ್ಲಾಸ್ ಹಾಲು
It's good.
ಮತ್ತೆ ಸರ್, ನೀವು ಪ್ರಾಕ್ಟೀಸ್ ಹೋಗ್ತೀರಿ ಸರ್ ರನ್ನಿಂಗ್ ಡೈಲಿ?
Daily walking ಹೋಗ್ತಿದ್ದೆ ನಾನು.
ಹಾಂ ಸರ್.
ಇವತ್ತು 5 ಕಿಲೋಮೀಟರ್ ರನ್ನಿಂಗ್ ಮಾಡಿ ಚಲೋ ಅನ್ಸಿದೆ.
ಸರ್, ಇಷ್ಟೆಲ್ಲ ಚಲೋ ತಮ್ಮ ಆಯೋಜನೆ ಮಾಡ್ಯಾರ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಏನಿಲ್ಲ, it's good. ಇಲ್ಲ, ಏನು ಕಮೆಂಟ್ಸ್ ಏನಿಲ್ಲ, ಬಟ್ It's good.
ಹಾಂ ಸರ್. ಹ್ಞೂ ಸರ್. ಮತ್ತು ಪ್ರತಿ ವರ್ಷ ಇಡ್ತಾರೆ ಸರ್, ನೀವು ಹೋದ ವರ್ಷ ಇಟ್ರಿ, ಮತ್ತೆ ಈ ವರ್ಷ ಏನು ವ್ಯತ್ಯಾಸ ಐತೆ?
ಹಾಲು ಯಾವ್ದಂತ ಗೊತ್ತಾಗ್ತಾ ಇಲ್ಲ, ಹಾಲು ಯಾವ್ದಂತ ಗೊತ್ತಾಗ್ತಾ ಇಲ್ಲ, ಗೆಸ್ ಮಾಡ್ಬೇಕು.
ಏನಿಲ್ಲ, ಎಲ್ಲ ಒಂದು ಹೋದ ವರ್ಷ ಇದು ಸೇಮ್ ಕವಿ ಇದ್ದಿತ್ತು, ಈ ವರ್ಷ ಅದೇ ಸೇಮ್ ಇದೆ.
ಸ್ನೇಹಿತರೆ, ನಮ್ಮ ಸರ್ ಮಾತಾಡ್ರು, ಇನ್ನೊಂದ್ ಯಾರು ಮಾತಾಡೋನು ನಮ್ಮ ಸಮೀರ್ ಸರ್ ಜೊತೆ. ಸರ್, ಈಗ ಇಲ್ಲ ಇಷ್ಟೆಲ್ಲ ಡೈಲಿ ರನ್ನಿಂಗ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದೈತೆ ಅಂತಾರಲ್ಲ, ಮತ್ತೆ ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ ಸರ್?
ಆಕ್ಚುಲಿ ಡೈಲಿ ರನ್ನಿಂಗ್ ಮಾಡೋದ್ರಿಂದ ಏನಾಗ್ತೈತಿ, ಬೆವ್ರು ಬರ್ತೈತಿ.
ಹಾ ಸರ್.
ಬೆವ್ರು ಬರೋದ್ರಿಂದ ಆರೋಗ್ಯ ಎಲ್ಲ ಚೆನ್ನಾಗಿರ್ತೈತಿ. ಅದಕ್ಕಾಗಿ ಎಲ್ಲಾರು ಬೆಳಿಗ್ಗೆ ಡೈಲಿ ರನ್ನಿಂಗ್ ಮಾಡ್ಬೇಕು. ಆಕ್ಚುಲಿ ರನ್ನಿಂಗ್ ಮಾಡಿಲ್ಲ ಅಂದ್ರು ಬೆವ್ರಾರು ಬರಬೇಕ.
ಹಾ ಸರ್.
ಬೆವ್ರು ಎತ್ರಾಗ ಎತ್ತರ ಬರ್ತೈತಿಲ್ಲ, ಅದ್ರ ನೀವು ಬೆವ್ರು ಬರುವ ತರ ವ್ಯಾಯಾಮ ಮಾಡ್ಬೇಕು.
ಚಲೋ ಒಳ್ಳೆ ರೀತಿ ಮಾತಾಡತ್ತಾರ, ಅವ್ರಿಗೆಲ್ಲ thanks ಹೇಳೋನು. Thank you sir, thank you sir. ನೋಡ್ಬೋದು ಸ್ನೇಹಿತರೆ, ಈಗ ಗಣಪತಿ ಅದಾನ, ಗಣಪತಿ
ಆ ಜಿಂಗ ಲಕ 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 ಎಲ್ಲ.
और कैसा लगा रनिंग करके?
ये अच्छा लग रहा है मेरे को।
अच्छा लग रहा है।
हाँ,
और प्रैक्टिस को करता है तू रनिंग?
प्रैक्टिविटी क्या नहीं, डायरेक्ट
डायरेक्ट कितना किलोमीटर भागा, कैसा लगा?
3 किलोमीटर। अच्छा लगा, फुल एंजॉय किया।
और ನೋಡ್ಬೋದು, ಈಗ ಸದ್ಯಕ್ಕೆ ನಾವು ಹೊರಗೊಂಟಿವಿ. ಈ ತರ ಐತಿ ಮೊಹಲ್, ಈ ತರ ಐತಿ ವಾತಾವರಣ ನೋಡ್ಬೋದು. ಎಲ್ಲ ಪುಗ್ಗ ಬಿಗ್ಗ ಹಾಕಿ ಎಲ್ಲ ಚಲೋ ರೀತಿಲಿ ಮಾಡ್ಯಾರ ನೋಡ್ಬೋದು. ಯಾಕೋ ಹುಡುಗಿಯರು ನೋಡಿ ನಗಾತಾರ ನನಗ.
ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನ?
ಅದಿರ್ಲಿ, ಬರ್ರಿ ಹಂಗ ಹೋಗೋಣಂತ. ಈಗ ಏನ್ ಹೇಳ್ಬೇಕಂದ್ರೆ ahimsa marathon ಬಗ್ಗೆ ತುಂಬಾ ಒಳ್ಳೆ ರೀತಿಲಿ ಸ್ಪಾನ್ಸರ್ ಮಾಡಿರು, ನಮಗೂ ಓಡಿ ತುಂಬಾ ಸಂತೋಷ ಆಯ್ತು ಸ್ನೇಹಿತರೆ. ದಿನದಲ್ಲಿ ಒಂದ್ ಸಾರಿ ಆದ್ರೂ ವಾಕಿಂಗ್ ಇಲ್ಲ ರನ್ನಿಂಗ್ ಮಾಡಬೇಕು ಸ್ನೇಹಿತರೆ. ಯಾಕಂದ್ರೆ ಅದರಿಂದ ನಮ್ಮ ಆಯುಷ್ ಹೆಚ್ಚುತ್ತದೆ ಮತ್ತೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಸ್ನೇಹಿತರೆ. ನಾವು ಹೆಚ್ಚು ದಿನ ಬಾಳಲು ಮತ್ತೆ ಆರೋಗ್ಯವಂತವಾಗಿರಲು ನಮಗೆ ರನ್ನಿಂಗ್ ಭಾಳ ಮುಖ್ಯ ಸ್ನೇಹಿತರೆ. ಅದಕ್ಕಾಗಿ jito ahimsa marathon ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತೀನಿ. ಮತ್ತೆ ತಾವೇನಾದ್ರೂ ವೇಗ ವರ್ಕರ್ ಆಗಿ ಮತ್ತೆ ಸ್ಟಾಫ್ ಆಗಿ ಚಾನಲ್ನ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡ್ರಿ. ಇಷ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಇಂಥದ್ದೇ ಹೊಸ ವ್ಲಾಗ್ ತರ್ತಾ ಇರ್ತೀನಿ. ಮತ್ತೆ ತಮ್ಮೆಲ್ಲರಿಗೂ ಮುಂದಿನ ವ್ಲಾಗ್ದಲ್ಲಿ ಸಿಗ್ತೀನಿ. ಮತ್ತೆ ಅಲ್ಲಿವರೆಗೂ take care and bye bye. See you again next video. Bye bye.